ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ ಬಿ ಜೆ ಪಿ ನಿನ್ನೆಯ ದಿನ ಮಾಧ್ಯಮದಲ್ಲಿ ಪತ್ರಿಕಾಗೋಷ್ಠಿಯ ಮೂಲಕ ನಾವು ಕೂಡ ಎಲ್ಲ ನೋಡಿದ್ದೇವೆ ನಾಳೆ ದಿನ ಫ್ರೀಡಮ್ ಪಾರ್ಕ್ನಲ್ಲಿ ಅವರೇನು ಹಹೋರಾತ್ರಿ ಧರಣಿಯನ್ನು ಆಯೋಜನೆ ಮಾಡ್ಕೊಂಡಿದ್ದಾರೆ ಅದೇ ರೀತಿ ಹಲವಾರು ಜಿಲ್ಲೆಗಳಿಗೆ ಜನಗಳಲ್ಲಿ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಏನು ಹಮ್ಮಿಕೊಂಡಿದ್ದಾರೆ ನಾವು ಒಂದು ಮಿತ್ರ ಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿ ಇರ್ಬೋದು ಜನತಾದಳ ಪಕ್ಷ ಇರ್ಬೋದು ನಾವು ಅನೇಕ ಸಂದರ್ಭದಲ್ಲಿ ಹೇಳಿದ್ದೇವೆ ಸದನದ ಒಳಗಡೆ ಸದನದ ಹೊರಗಡೆ ರಾಜ್ಯ ಸರ್ಕಾರ ಎಡುವುದಂಥ ಸಂದರ್ಭದಲ್ಲಿ ಅವ್ರನ್ನ ಎಚ್ಚರಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇದೆ ನಮ್ಮ ಕರ್ತವ್ಯ ಇದೆ ಹಾಗಾಗಿ ಬಿ ಜೆ ಪಿ ತನ್ನದಾದಂಥ ಒಂದು ಹೋರಾಟಕ್ಕೆ ಈಗಾಗಲೇ ನೆನ್ನೆ ದಿನ ಘೋಷಣೆ ನನ್ನ ಕೊಟ್ಟಿದ್ದಾರೆ ಅದೇ ರೀತಿ ಜನತಾದಳ ಪಕ್ಷ ಕೂಡ ಬೆಲೆ ಏರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಈಗ ತಾನೇ ಹೇಳ್ದಂಗೆ ಅತಿ ಶೀಘ್ರದಲ್ಲೇ ಪ್ರೆಸ್ ಮೀಟ್ ಅನ್ನ ಕರೆದು ನಮ್ಮ ಹೋರಾಟ ಯಾವ ರೀತಿ ಇರುತ್ತೆ ಜನಗಳ ಪರವಾಗಿ ಅಂತಕ್ಕಂಥದನ್ನ ಸ್ಪಷ್ಟಪಡಿಸ್ತೇನೆ ಇಲ್ಲ ಸಮನ್ವಯತೆ ಅಂತಕ್ಕಂಥದ್ದು ಸಹಜವಾಗೇ ನೋಡಿ ಇತ್ತೀಚೆಗೆ ನಾವು ಭಾರತೀಯ ಜನತಾ ಪಾರ್ಟಿ ಇರ್ಬೋದು ಜೆ ಡಿ ಎಸ್ ಇರ್ಬೋದು ಇತ್ತೀಚೆಗೆ ನಾವು ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಒಂದು ಮಿತ್ರತ್ವವನ್ನು ಇವ ಈವಾಗ್ತಾನೆ ಒಂದು ಸಂಬಂಧವನ್ನು ನಾವೇನು ಬೆಳೆಸ್ಕೊಂಡಿದ್ದೇವೆ ಸಮನ್ವಯತೆ ಅಂತಕ್ಕಂಥದ್ದು ಸ್ವಾಭಾವಿಕವಾಗಿ ನಮ್ಮ ಸ್ವಪಕ್ಷದಲ್ಲೂ ಕೂಡ ಒಂದೊಂದು ಸಲ ನಾವು ಯಾರಿಗಾರು ಫೋನ್ ಮಾಡಿ ಕರೀಲಿಲ್ಲ ಅಂತ ಹೇಳಿದಾಗ ಅವರು ಕೂಡ ಎಷ್ಟೊಸಲಿ ಟರ್ನ್ಔಟ್ ಆಗಲಿಕ್ಕಿಲ್ಲ ಸೊ ಸಮನ್ವಯತೆಯ ಕಾಪಾಡ್ತಕ್ಕಂಥ ದೃಷ್ಟಿಯಲ್ಲಿ ಕಮಿಟಿಗಳಾಗಬೇಕಾಗ್ತದೆ ಮುಂದಿನ ದಿನಗಳಲ್ಲಿ ಇವೆಲ್ಲವೂ ಕೂಡ ರಾಜ್ಯ ಬಿ ಜೆ ಪಿ ಹಾಗೂ ರಾಜ್ಯ ಜೆ ಡಿ ಎಸ್ಸು ಸಮನ್ವಯತೆಯ ದೃಷ್ಟಿಯಿಂದ ಒಂದು ಕಮಿಟಿಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತೇನೆ ಆದರೆ ನಮ್ಮಲ್ಲಿ ಯಾವುದೇ ರೀತಿ ಗೊಂದಲ ಅಂತಕ್ಕಂಥ ಪ್ರಶ್ನೆ ಇಲ್ಲ ಇಲ್ಲಿ ಗೊಂದಲದ ಪ್ರಶ್ನೆ ಇಲ್ಲ ಬಟ್ ಸಮನ್ವಯತೆಯನ್ನು ಹೆಚ್ಚಾಗೆ ಸ್ವಲ್ಪ ಆ ಬಾಂಡಿಂಗ್ ಇನ್ನೂ ಹೆಚ್ಚಾಗಿ ಬೆಳಿಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಅಭಿಲಾಷೆ சமன்வய கொர்த்து சதனோ எதுக்காடுக்கு இவங்க மசூதைய வந்தாங்க ஜி டி வித பரிஷத்தில் நீங்க நோட அந்த ஏன்தா நம்ம பட்ச கூட நான் சாசக அது நீர் நம்ப நீங்க ஆசை பட்சம் அதிக நீ மாதிரி ಈಗ ಗ್ರೇಟರ್ ಬೆಂಗಳೂರು ಬಿಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರಿಗೆ ಮೆಮೊರೆಂಡಮ್ನ ಕೊಡಬೇಕಾದಂತ ಸಂದರ್ಭದಲ್ಲಿ ಸುರೇಶ್ ಬಾಬುರವರು ಜೆ ಡಿ ಎಲ್ ಪಿ ನಾಯಕರು ಉಪಸ್ಥಿತರಿದ್ರು ಇದು ಕೂಡ ಮೊನ್ನೆ ಈ ಸಮನ್ವಯತೆ ಮತ್ತೆ ಕೆಲವೊಂದಷ್ಟು ಗೊಂದಲಗಳಾಗ್ತಾ ಇದೆ ಅಂತಕ್ಕಂತ ಒಂದು ವಿಚಾರ ಬಂದಾಗ ಸ್ವತಃ ಕುಮಾರಣ್ಣ ಅವರೇ ಈ ಫೋಟೋಗಳನ್ನ ಟ್ಯಾಗ್ ಮಾಡಿ ಟ್ವೀಟ್ ಮಾಡಿದ್ರಿ ನಾನು ಕೂಡ ಮಾಡಿದ್ದೆ ಅದನ್ನು ಆದರೆ ಒಪ್ಪಳ್ತೀನಿ ಸರ್ ಈಗ ಕೆಲವೊಂದಷ್ಟು ವ್ಯಕ್ತಿಗಳು ಅವರ ಕೆಲವೊಂದಷ್ಟು ವೈಯಕ್ತಿಕ ನಡೆನೋ ಅಥವಾ ಅವರ ರಾಜಕಾರಣದ ಕೆಲವೊಂದಷ್ಟು ತೀರ್ಮಾನಗಳು ಅವರು ವ್ಯಕ್ತಪಡಿಸಿರ್ಬೋದು ನಾನು ಇಲ್ಲ ಅಂತ ಹೇಳಲ್ಲ ನಾನು ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಹೋಗೋದಿಲ್ಲ ಆದರೆ ನಮಗೆ ಇವತ್ತು ಇರ್ತಕ್ಕಂಥ ಹದಿನೆಂಟು ಜನ ಶಾಸಕರೇನಿದ್ದಾರೆ ಹದಿನೆಂಟು ಜನ ಶಾಸಕರಲ್ಲಿ ಬಹುತೇಕ ಎಲ್ಲರೂ ಕೂಡ ಇವತ್ತು ನಿರಂತರವಾಗಿ ಸನ್ಮಾನ್ಯ ಕುಮಾರಣ್ಣ ಅವ್ರ ಜೊತೆ ಸಂಪರ್ಕದಲ್ಲಿದ್ದಾರೆ ಜೊತೆಯಲ್ಲಿ ನಾನು ಹಿಂದೆನೂ ಹೇಳಿದ್ದೆ ಕಳೆದ ಪ್ರೆಸ್ ಮೀಟಲ್ಲಿ ಯಾವಾಗ ಈ ಸೆಷನ್ನು ಪ್ರಾರಂಭ ಆಯಿತು ಹಿಂದಿನ ದಿನ ಸನ್ಮಾನ್ಯ ಕುಮಾರಣ್ಣ ಅವ್ರ ಜೊತೆಯಲ್ಲಿ ಎಲ್ಲರೂ ಶಾಸಕರು ಕೂತಿದ್ರು ಎಲ್ಲರನ್ನು ಕರೆದು ಕೂರಿಸ್ಕೊಂಡು ಯಾವ ರೀತಿ ನಾವು ಒಟ್ಟಾಗಿ ಹೋಗಬೇಕು ಜೆ ಡಿ ಎಸ್ಸು ಬಿ ಜೆ ಪಿ ಜೊತೇಲಿ ನಮ್ಮ ಪಾರ್ಟಿಯ ನಿಲುವುಗಳೇನು ನಾವು ಎಷ್ಟು ಬದ್ಧತೆ ಇಟ್ಕೊಂಡಿದ್ದೀವಿ ರಾಜ್ಯದ ಜನತೆ ಪರವಾಗಿ ಅಂತಕ್ಕಂಥದ್ದನ್ನು ಕೂಡ ನೀವು ತೋರಿಸ್ಬೇಕಾಗ್ತದೆ ಅಂತಕ್ಕಂಥ ಅಡ್ವೈಸನ್ನು ಕೂಡ ಸನ್ಮಾನ್ಯ ಕುಮಾರಣ್ಣ ಅವ್ರು ಮಾಡಿದಾಗ ನಾನು ಕೂಡ ಇದ್ದೇನೆ ಹಾಗಾಗಿ ಸಣ್ಣ ಪುಟ್ಟ ಒಬ್ಬರೋ ಇಬ್ಬರೋ ಅಲ್ಲಿ ಇಲ್ಲಿ ಯಾವುದಾದ್ರೂ ಒಂದಷ್ಟು ವಿಚಾರದ ಹೇಳಿಕೆಯನ್ನು ಅಷ್ಟು ಗಂಭೀರವಾಗೇ ಪರಿಗಣನೆಗೆ ತಗೊಳ್ಬಾರ್ದು ಅಂತಕ್ಕಂಥದ್ದು ನನ್ನ ಮನವಿ